Audio Jungle.
Bagepalli ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಇಂದು ನಡೆದಂತಹ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಸಭೆಯಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಡಿವಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ರಾಜ್ಯಾಧ್ಯಕ್ಷರಾದ ಡಿವಿ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಶ್ರೀನಿವಾಸ, ಕಾರ್ಯದರ್ಶಿ ಅರುಣ್ ಕುಮಾರ್ ಹಾಗೂ ಪದಾಧಿಕಾರಿಗಳಾದ ನರಸಿಂಹಪ್ಪ, ವೆಂಕಟೇಶ್, ಮಲ್ಲಿಕಾರ್ಜುನ, ಸೋಮಶೇಖರ್, ರಾಮು, ಬಾಬು, ಫೈರೋಜ್ ಬಾಷಾ, ಮಲ್ಲೇಶಪ್ಪ, ವೆಂಕಟಾದ್ರಿ, ಶ್ರೀನಾಥ್, ನರಸಿಂಹಪ್ಪ, ರಾಮಕೃಷ್ಣಪ್ಪ, ಚಿನ್ನ, ಶ್ರೀ ಆದಿ, ಶ್ರೀನಾಥ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ ಗಂಗುಲಮ್ಮ, ನಾಗರತ್ನಮ್ಮ, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷೆ ಜ್ಯೋತಿ, ಮಹಿಳಾ ಕಾರ್ಯಾಧ್ಯಕ್ಷೆ ಹಾಗೂ ಪದಾಧಿಕಾರಿಗಳಾದ ವನಜ, ರೂಪ, ಅರುಣಮ್ಮ, ರಾಧಮ್ಮ, ರಮಾದೇವಿ, ಭೂದೇವಿ ಹಾಗೂ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಗಂಗರಾಜು ಹಾಗೂ ಪದಾಧಿಕಾರಿಗಳಾದ ಬಾಬಾ ಫಕ್ರುದ್ದೀನ್, ನರಸಿಂಹಪ್ಪ, ಶಿವ, ಅನಿಲ್, ಶಾತಾಜ್ ಗಂಗಾಧರ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿ ಮಾತನಾಡಿದಂತಹ ರಾಜ್ಯಾಧ್ಯಕ್ಷ ಡಿವಿ ನಾರಾಯಣಸ್ವಾಮಿ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಸರ್ವರಿಗೂ ಸಮಬಾಳು ಸಮಪಾಲು ನೀಡುವ ಯೋಜನೆಯನ್ನ ಸಂಘಟನೆ ಹಾಕಿಕೊಂಡಿದ್ದು, ಸಾಮಾಜಿಕ ನ್ಯಾಯ ನೀಡಲು ರಾಜ್ಯದಾದ್ಯಂತ ಶಾಖೆಗಳನ್ನು ಆರಂಭಿಸುವ ಮೂಲಕ ಸಂಘಟನೆಯ ಶಕ್ತಿ ಹೆಚ್ಚಿಸಲು ಪ್ರಯತ್ನಿಸಲಾಗುತ್ತದೆ ಎಂದರು. ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣೆ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಸುಭದ್ರ ಸಂವಿಧಾನ ರಚಿಸಿ ತಳ ಸಮುದಾಯದ ಜನರ ಏಳಿಗೆಗೆ ಮತ್ತು ಮಹಿಳೆಯರನ್ನ ಮುಖ್ಯವಾಹಿನಿಗೆ ತರಲು ಅವಕಾಶ ಮಾಡಿಕೊಡುವ ಮೂಲಕ ಮಹಾನಾಯಕರಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಹಾಗೂ ಜಿಲ್ಲಾ ಪದಾಧಿಕಾರಿಗಳನ್ನು ಅಭಿನಂದಿಸಿದ್ದಾರೆ. ಮುಖ್ಯ ಭಾಷಣಕಾರ ಚಿನ್ನಕೈವಾರಯ್ಯ ಮಾತನಾಡಿ, ಅಂಬೇಡ್ಕರ್ ಅವರು ಬೆಳೆದು ಬಂದ ಹಾದಿ, ಶೋಷಿತ ಸಮುದಾಯದ ಉದ್ಧಾರಕ್ಕಾಗಿ ಅವರು ನಡೆಸಿದ ಹೋರಾಟ ಹಾಗೂ ದೇಶಕ್ಕೆ ನೀಡಿದ ಕೊಡುಗೆಯ ಗುಣಗಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವೆಂಕಟಸ್ವಾಮಿ ಮೂರ್ತಿ, ಗೌರಿಬಿದ್ನೂರು ಅವರು ಕ್ರಾಂತಿ ಗೀತೆಗಳನ್ನು ಹಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ತಿಮ್ಮರಾಜು, ಪೊಲೀಸ್ ಸಾದಪ್ಪ, ಕರವೇ ಸ್ವಾಭಿಮಾನ ಬಣ ಉಪಾಧ್ಯಕ್ಷ ಜಬೀಉಲ್ಲಾ ಹಾಗೂ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ಲ ಪದಾಧಿಕಾರಿಗಳೇ, ಮೊದಲನೇದಾಗಿ ರಾಜ್ಯಾಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರಿಗೆ ನನ್ನ ಅಭಿನಂದನೆಗಳು ತಿಳಿಸ್ತೀನಿ. ಯಾಕಂದ್ರೆ ನಾರಾಯಣ ಸ್ವಾಮಿ ಅಂತ ಒಬ್ಬ ಒಳ್ಳೆ ವ್ಯಕ್ತಿಗೆ ಅಧ್ಯಕ್ಷರಾಗಿ ನೀವು ಚುನಾಯಿತ ಮಾಡಿದ್ದೀರಾ. ನಿಜವಾಗ್ಲೂ ಒಳ್ಳೆ ವ್ಯಕ್ತಿನ ನೀವು ಚುನಾಯಿತ ಮಾಡಿದ್ದೀರಾ. ಆಮೇಲೆ Bagepalli ಗೂ ನಾರಾಯಣ ಸ್ವಾಮಿ ಅಂತಾನೆ ಚುನಾಯಿತರು ಮಾಡಿದಿರಲ್ಲ, ಅದು ನಮ್ಗೆ ಅದೊಂದು ಸಂತೋಷ. ಯಾಕಂದ್ರೆ ನಾರಾಯಣ ಸ್ವಾಮಿ ಸಜ್ಜನ ವ್ಯಕ್ತಿ, ನಾನು ಇದುವರೆಗೂ ನೋಡಿದ್ದೀನಿ. ಸ್ಟೇಷನ್ ತುಂಬಾ ಜನ ಬರ್ತಾರೆ, ನಾರಾಯಣ ಸ್ವಾಮಿ ಅವ್ರು ಯಾವತ್ತೂ ಬಂದಾಗ ಏನಾದ್ರೂ ಒಂದು ಅದರಲ್ಲಿ ಅನ್ಯಾಯ ಆಗಿದೆ ಸರ್, ಇದು ನಿಜವಾಗ್ಲೂ ಇದ್ರ ಬಗ್ಗೆ ಒಂದು ಸಹಾಯ ನಿಮ್ಮಿಂದ ಬೇಕೇ ಬೇಕು ಅಂತ ಬಂದು ಅವ್ರಿಗೆ ಸಹಾಯ ಮಾಡೋ ವಿಚಾರದಲ್ಲಿ ನನಗೆ ಸ್ಟೇಷನ್ ವಿಚಾರ ಗೊತ್ತು, ತಾಲೂಕು ಆಫೀಸಲ್ಲೂ ಹಿಂಗೆ ಸಹಾಯ ಮಾಡಿ ಜನರಿಗೋಸ್ಕರ ಹೋರಾಡಿದ್ದಾರೆ ಅಂತ ಹೇಳಿ ತಿಳ್ಕೊಂಡಿರ್ತೀನಿ. ಯಾವತ್ತೂ ಸ್ಟೇಷನ್ಗೆ ಬಂದಾಗ ಆ, ಜೋರಾಗಿ ಮಾತಾಡೋದಾಗ್ಲಿ, ಏಕವಚನದಲ್ಲಿ ನಮ್ಮ ಸ್ಟಾಫ್ ಹೇಳೋದಾಗ್ಲಿ, ಈ ರೀತಿ ಯಾವತ್ತೂ ನಡ್ಕೊಂಡಿರೋ ಅಂತ ವ್ಯಕ್ತಿ ಅಲ್ಲ. ರಾಜ್ಯಾಧ್ಯಕ್ಷರಿಗೆ ನನ್ನ ಅಭಿನಂದನೆಗಳು. ಒಂದು ಒಳ್ಳೆ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ನಾರಾಯಣ ಸ್ವಾಮಿ ಅವರಿಗೆ. ನನ್ನಿಂದ ಸಹ ನಾರಾಯಣ ಸ್ವಾಮಿ ಮತ್ತು ಅವರ ಟೀಮ್ಗೆ ಅಭಿನಂದನೆಗಳು. ಮತ್ತೆ ಎರಡನೇದಾಗಿ ಈ ಪಾಂಪ್ಲೆಟ್ ಯಾರು ಮಾಡಿದಾರೆ ಗೊತ್ತಿಲ್ಲ, ಬಟ್ ಒಂದು ಕೊನೆಗೆ ಒಂದು ಚೆನ್ನಾಗಿ ಸೇರಿಸಿದ್ದಾರೆ. ಯಾವ ಧರ್ಮ ಅಥವಾ ದೇವರು ನಮ್ಮನ್ನು ಉದ್ಧಾರ ಮಾಡೋದಿಲ್ಲ, ನಮ್ಮನ್ನು ಉದ್ಧಾರ ಮಾಡೋದು ಶಿಕ್ಷಣ ಮಾತ್ರ. ನಮ್ಮ ಉದ್ಧಾರಕ್ಕೆ ನಾವೇ ಜವಾಬ್ದಾರರಾಗಬೇಕು ಅಂತ.
ಮಹಾನಾಯಕ doctor B R Ambedkar sir ಇವತ್ತು Bagepalli ತಾಲೂಕಲ್ಲಿ ಉದ್ಘಾಟನೆ ಸಮಾರಂಭಕ್ಕೆ ಇವತ್ತು ನಮ್ಮ ಚಿನ್ನಿ ಸರ್ ಹೇಳ್ತಾ ಇದ್ರು, ಚಿನ್ನಿ ಕೈವಾರಂ ಸರ್ ಅವರು ದಲಿತ ಸಂಘರ್ಷ ಸಮಿತಿಯಲ್ಲಿ ಜಿಲ್ಲಾ ಖಜಾಂಚಿ ಆಗಿದ್ದಾಗ ನಾನು ಕಲಾಮಂಡಲಿ ಕನ್ವೀನರ್, ಅವರು ಸೀನಿಯಾರಿಟಿಯಲ್ಲಿ ನಾನು ಜೂನಿಯರ್. ಈಗ ಅವರು ನಡ್ಕೊಂಡ್ಬಂದಿರ್ತಕ್ಕಂಥ ಹಾದಿ ಏನಿವತ್ತು ಅನೇಕ ಹೋರಾಟಗಾರರು Chikkaballapur ಜಿ Chikkaballapur Kolar ಅವಿಭಾಜ್ಯ ಜಿಲ್ಲೆ ಇದ್ದಾಗ ಅನೇಕ ಹೋರಾಟಗಳು, ಎಚ್ ನಾಗಸಂದ್ರ ಇರ್ಬೋದು, ಬೇರೆ ಬೇರೆ ಕಂಬಾಲಪಲ್ಲಿ, ಬಿಲ್ಲಾಂಗನಪಲ್ಲಿ, ಇಲ್ಲೊಂದು Bagepalli ತಾಲೂಕು ಬೋರ್ಡ್ಕದ್ರೇನಹಳ್ಳಿ ಅಂತ ಒಬ್ಬ ದಲಿತ ಹುಡುಗನ ಕೊಲೆ ಮಾಡಿದ್ರು. ಇಂಥ ವಿಚಾರಗಳಲ್ಲಿ ನಾವು ಹೋರಾಟ ಮಾಡ್ಕೊಂಡ್ಬಂದು ಇವತ್ತು ಅನೇಕ ನಮ್ಮ ಸಾರ್ ಹೇಳ್ತಾ ಇದ್ರು ಚಿನ್ನಿ ಕವಿಯಾರಂ ಸರ್, ಏನೇ ಸಮಸ್ಯೆಗಳು ಬಂದಾಗ ಇಲ್ಲ ಅಂಬೇಡ್ಕರ್ ಜಯಂತಿ ಬಂದಾಗ ಹೊಂದಾಣಿಕೆ ಹೊಂದ್ಕೊಂಡು ನಾವು ಮಾಡಬೇಕಂತ ಆಶ್ವಾಸನೆಗಳು ನೀಡಿದ್ದಾರೆ ಹಿರಿಯರು. ಅದು ಚಾಚು ತಪ್ಪದೆ ನಾನು ಮತ್ತು ನನ್ನ ಸಂಘಟನೆ, ನಮ್ಮ ಪದಾಧಿಕಾರಿಗಳು ನಿಮ್ಮ ಮಾತಿಗೆ ಓಕೆ ಆಗಿದ್ದೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತಾ, ನಾನು ಮೊದಲಿಂದ ಕಲಾಮಂಡಲಿ ಇರೋದ್ರಿಂದ ನಿಮಗೆ ಮಂಜುನಾಥ್ ಅವರು ಕಲಾಮಂಡಲಿ ಹಾಡಾಡ್ಬೇಕಂತೇಳಿ ಹೇಳಿದ್ದಾರೆ. ಅದೊಂದು ಹಾಡಿನ ಮುಖಾಂತರ ಪ್ರಾರಂಭ ಮಾಡ್ತೀನಿ. ಹಲೋ ಹಲೋ ಈಗ ನಮ್ಮ ವೃತ್ತ ನಿರೀಕ್ಷಕರು ಪ್ರಶಾಂತ್ ವರ್ಣಿ ಸರ್ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಏನಂದ್ರೆ ಅರ್ಥ, ನೀವೆಲ್ಲ ಬತ್ತಿ ಏನಿವತ್ತು ಉದ್ಘಾಟನೆ ಮಾಡಿದ್ದಾರೆ, ಆ ಬತ್ತಿ ನೀವೆಲ್ಲ ಬತ್ತಿಗೆ ನೀವೆಲ್ಲ ಎಣ್ಣೆ ಹಾಕ್ಬೇಕು. ಎಣ್ಣೆ ಇದ್ರೇನೆ ಬತ್ತಿ ಉರಿತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ಗೊಲ್ಲಳ್ಳಿ.
ಹೆಣ್ಣು ಮಕ್ಕಳ ಪರವಾಗಿ, ತಳ ಸಮುದಾಯಗಳ ಪರವಾಗಿ, ದಮನಿತರ ಪರವಾಗಿ ಮುಡುಪಾಗಿಟ್ಟು ಸಂವಿಧಾನವನ್ನು ಬರೆದುಕೊಟ್ಟು ಹೋರಾಟಗಳನ್ನು ಮಾಡಿ ಅನೇಕ ಜನರಿಗೆ ಒಂದು ದಾರಿದೀಪವಾಗಿದ್ದಾರೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಎಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದಲಿತರು, ಅಸ್ಪೃಶ್ಯರು, ತಳ ಸಮುದಾಯಗಳು ಮಾತ್ರ ತಿಳ್ಕೊತಾ ಇದ್ರು. ಅವರೊಬ್ಬರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ದಾರಿ ತೋರಿಸಿದ್ದು ಇಲ್ಲ, ಬಹಳಷ್ಟು ಜನರಿಗೆ ಸಹಾಯ ಮಾಡಿದರು. ಆದ್ರೆ ತಿಳ್ಕೊತಾ ಇರೋರು ಮಾತ್ರ ಬೆರಳೆಣಿಕೆ ಜನ ಮಾತ್ರ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಸಂವಿಧಾನದಲ್ಲಿ ಏನು ಎಸ್ ಸಿಗಳಿಗೆ ಈಗ ಕೊಟ್ಟಿರ್ತಕ್ಕಂಥ ಹದಿನೇಳು ಪರ್ಸೆಂಟು ನೂರೊಂದು ಜಾತಿಗಳಿಗೆ, ಎಸ್ ಟಿಗಳಿಗೆ ಐವತ್ತೊಂದು ಜಾತಿಗಳಿಗೆ ಏಳು ಪರ್ಸೆಂಟು, ಕ್ಯಾಟಗರಿ ಒಂದು ತೊಂಬತ್ತೈದು ಜಾತಿಗಳಿಗೆ ನಾಲ್ಕು ಪರ್ಸೆಂಟು, ಕ್ಯಾಟಗರಿ ಎರಡು ಎ ನೂರೆರಡು ಜಾತಿಗಳಿಗೆ ಹದಿನೈದು ಪರ್ಸೆಂಟು, ಕ್ಯಾಟಗರಿ ಎರಡು ಬಿ ಮುಸ್ಲಿಂ ಜನಾಂಗಕ್ಕೆ ನಾಲ್ಕು ಪರ್ಸೆಂಟು, ಕ್ಯಾಟಗರಿ ಮೂರು ಎ ಒಕ್ಕಲಿಗರು, ಬಲಿಜಿಗರು ಮತ್ತೆ ಕೊಡವ ಇವರಿಗೆ ನಾಲ್ಕು ಪರ್ಸೆಂಟು, ಕ್ಯಾಟಗರಿ ಮೂರು ಬಿ ಲಿಂಗಾಯತರು, ಸಿಖ್ಖರು, ಜೈನರು ಇವರಿಗೆ ನಾಲ್ಕು ಪರ್ಸೆಂಟ್. ಈ ರೀತಿಯಾಗಿ ಎಲ್ರಿಗೂ ಕೂಡ ಸಂವಿಧಾನಬದ್ಧವಾದಂತಹ ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟಿದ್ದಾರೆ ಸಂವಿಧಾನಬದ್ಧವಾಗಿ.